ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾ ರಶ್ಮಿ. ಇವತ್ತು ನಾನು ತುಂಬಾ ರುಚಿಕರವಾದ ಮಾವಿನಕಾಯಿ ಚಿತ್ರಾನ್ನ ಮಾಡಿ ತೋರ್ಸಾದೇನಿ. ಇದು ಬಹಳ ಸಿಂಪಲ್ ರೆಸಿಪಿ ಅಂತಾನೆ ಹೇಳ್ಬೋದು. ಆದ್ರ ತಿನ್ನಾಕ ಮಾತ್ರ ಬಹಳ ಮಸ್ತ್ ಆಗಿರ್ತೈತಿ. ಹೇಗ್ ಮಾಡ್ಕೊಳ್ಳೋದಂತ ತೋರ್ಸ್ಕೊಡ್ತೀನಿ. ಚಿತ್ರಾನ್ನ ಮಾಡಾಕ ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ. ಮಾವಿನಕಾಯಿ ಬೇಕು. ಮಾವಿನಕಾಯಿ ನಾನು ತೋತಾಪುರಿ ತಗೊಂಡೇನು, ನೀವು ಬೇರೆ ಬಿ ತಗೊಂಡ್ ಮಾಡ್ಕೋಬಹುದು. ಅನ್ನ, ಜೀರಿಗೆ, ಎಣ್ಣೆ, ಉದ್ದಿನ ಬೇಳೆ, ಉಪ್ಪ, ಅರ್ಶಿನ ಪುಡಿ, ಸಾಸ್ಮಿ, ಶೇಂಗಾ ಬೀಜ, ಈರುಳ್ಳಿ, ಕಡಲೆಬೇಳೆ, ಹಸಿಮೆಣಸಿಕಾಯಿ ಒಂದ್ ಸ್ವಲ್ಪ. ಮೊದಲ್ ನಾವ ಮಾವಿನಕಾಯಿ ತುರ್ಕೋಬೇಕು. ನಾನು ಈ ತರದ ಮ್ಯಾಗಿನ ಸಿಪ್ಪೆ ತಕ್ಕೊಳ್ಳೋದೇನು, ನೀವು ಬೇಕಂದ್ರ ಹಾಗೆ ಬಿ ತುರ್ಕೋಬಹುದು. ಈಗ ಮಾವಿನಕಾಯಿ ಸೀಸನ್ ಐತೆಲ್ಲ, ತಗೊಂಡ್ ಬಂದ್ ನಾವ ಸುಲಭವಾಗಿ ಮಾಡ್ಕೋಬಹುದು ಇದನ್ ಮನ್ಯಾಗ. ಮತ್ತ ತಿನ್ನಾಕು ಬಾಳ ರುಚಿಯಾಗಿರ್ತೈತಿ ಇದ. ನೀವು ಬೇಕಂದ್ರ ಇದನ್ ಸಿಪ್ಪೆ ತೆಗ್ಯಾನಿಲ್ದ ಬಿ ಹಾಗೆ ತುರಿದ್ ಹಾಕೋಬಹುದು. ಇದನ್ನ ನಾನು ಮ್ಯಾಗಿನ ಸಿಪ್ಪೆ ತಕೊಂಡ್ಯಾನು, ಈಗ ತುರ್ಕೋತೇನು. ಇದ್ ನೋಡ್ರಿ, ಈ ತರ ತುರ್ಕೊಳದೇನ್ ನಾನ. ಇದನ್ನ ನಾನು ತುರ್ಕೊಂಡೇನು, ಇಷ್ಟ ಆಗೈತಿದ. ಹುಳಿ ನಿಮಗೆ ಎಷ್ಟ್ ಬೇಕು ನೋಡಿ ಅಷ್ಟು ತುರಿ ಹಾಕೋಬಹುದು. ಮೊದಲ್ ನಾ ಇಲ್ಲಿ ಒಂದ್ ಕಡೆ ಕಾಯಕ್ ಇಟ್ಟಿದ್ದೇನು. ಇದ್ರಾಗ ಒಂದ್ 2-3 ಚಮಚ ಎಣ್ಣೆ ಹಾಕೋತೇನು. ಎಣ್ಣೆ ಇದಕ್ಕೊಂದ್ ಸ್ವಲ್ಪ ಜಾಸ್ತಿನ ಬೇಕು. ನಾ ಇಲ್ಲಿ 3 ಚಮಚ ಹಾಕೊಂಡೇನು. ಎಣ್ಣೆ ಕಾದೈತಿ, ಶೇಂಗಾ ಕಾಳು ಹಾಕೋತೇನೆ ನಾನು. ಇವತ್ತನ್ ಹುರ್ಕೋಬೇಕು ನಾವ. ಶೇಂಗಾ ಕಾಳು ಹುರಿದ ತೆಗೆದ್ ಇಟ್ಕೋತೇನೆ ನಾನ. ಇವತ್ನ ಆದ್ಮ್ಯಾಲ್ತ ಕುಡ್ಸ್ಕೋಬೇಕು. ಈಗ ಮೊದಲ್ ಹಂಗ ಒಗ್ಗರಣೆದಾಗ ನಾವ್ ಬಿಟ್ಟಿವಿ ಅಂದ್ರ ಶೇಂಗಾ ಕಾಳು ಸಾಫ್ಟ್ ಆಗ್ತಾವು. ಲಾಸ್ಟಿಗೆ ಹಾಕಿದ್ವು ಅಂದ್ರ ಕ್ರಿಸ್ಪಿ ಆಗಿ ಬರ್ತಾವು. ಈಗ ಇವು ಚಟ್ಪಟ್ ಮಾಡದಾವು, ಹುರಿದಾವು, ತಕ್ಕೋತೇನೆ ನಾನ. ಈಗ ಕಡ್ಲಿಬೇಳೆ ಹಾಕೋತೇನು. ಕಡ್ಲಿಬೇಳೆ ಸಣ್ಣ ಉರಿಯಾಗಿಟ್ಟ ಹುರ್ಕೋಬೇಕು ಇವತ್ನು ಬಿ. ಉದ್ದಿನ ಬೇಳೆ ಹಾಕೋತೇನು. ಇವೆರಡು ಒಂದ್ ಸ್ವಲ್ಪ ಫ್ರೈ ಆಗ್ಬೇಕು.
ಬೇಕಿದ್ರೆ ಇಲ್ಲಿ ನೀವು ಕರಿಬೇವು ಬಿ ಹಾಕಿ ಮಾಡ್ಕೋಬಹುದು. ಇವು ಒಂದ್ ಸ್ವಲ್ಪ ಹುರಿದವು. ಈಗ ಸಾಸ್ಮಿ ಹಾಕೋತೇನೆ ನಾನ. ಒಂದ್ ಸ್ವಲ್ಪ ಜೀರಿಗೆ, ಈಗ ಒಂದ್ ಸ್ವಲ್ಪ ಫ್ರೈ ಆಗಿದಾವು. ಈಗ ಹಸಿಮೆಣ್ಸಿನ್ಕಾಯಿ ಹಾಕೋತೇನು. ಈರುಳ್ಳಿ ಹಾಕೋತೇನು. ಈರುಳ್ಳಿ ನೀವು ಬೇಕಂದ್ರ ಹಾಕೋಬಹುದು, ಬೇಡ ಅಂದ್ರ ಹಾಗೇನು ಮಾಡ್ಕೋಬಹುದು. ಬೇಕಂದ್ರ ಬೆಳ್ಳುಳ್ಳಿ ಬಿ ಹಾಕೋಬಹುದು. ಈರುಳ್ಳಿ ಒಂದ್ ಸ್ವಲ್ಪ ಫ್ರೈ ಆಗಿದಾವು. ಈಗ ಇಲ್ಲಿ ಉಪ್ಪು ಹಾಕೊಳದನ್ನ ನಾನ. ಉಪ್ಪು ನೋಡಿ ಹಾಕೋರಿ, ಯಾಕಂದ್ರ ಅನ್ನ ಮಾಡ್ಕೋಬೇಕಾದ್ರ ಬಿ ನಾವು ಉಪ್ಪು ಹಾಕಿರ್ತೇವು. ಒಂದ್ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಕಲ್ಸ್ಕೋರ್ ಚಲೋದಂಗ. ಈಗ ಇಲ್ಲಿ ತುರಿದು ಇಟ್ಕೊಂಡಿರ್ತೇವಲ್ಲ, ಈ ಮಾವಿನಕಾಯಿ ಹಾಕೋತೇನೆ ನಾನ. ಎಲ್ಲ ಒಮ್ಮೆ ಚಲೋದಂಗ ತಿರ್ಬ್ಯಾಡ್ರಿ. ಈಗ ಇದ್ರಾಗ ಅನ್ನ ಹಾಕಿ ಕಲ್ಸ್ಕೋಬೇಕ್ ನಾವ. ಇದ್ರಾಗ ಅನ್ನ ಎಷ್ಟ್ ಹಿಡಿಸ್ತೈತಿ ನೋಡಿ ಅಷ್ಟ್ ಹಾಕಿ ಕಲ್ಸ್ಕೋಬೇಕ್ ನಾವ. ಇದನ್ನ ಹಾಕಿ ಕಲ್ಸ್ಕೊಂಡೆ ಅನ್ನನ. ನೀವು ಬೇಕಂದ್ರೆ ಇಲ್ಲಿ ಕೊತ್ತಂಬರಿ ಸೊಪ್ಪೆ ಹಾಕೋಬಹುದು. ಈ ಶೇಂಗಾ ಕಾಳು ಹುರಿದಿಟ್ಕೊಂಡಿನ್ಲ, ಅವತ್ನ ಹಾಕೋತೇನೆ ಈಗ ಲಾಸ್ಟಿಗೆ. ಶೇಂಗಾ ಕಾಳು ಹೆಚ್ಚ ಹಾಕೊಂಡ್ರ ಟೇಸ್ಟಿ ಆಗ್ತೈತಿ. ನಿಮ್ಗೆ ಎಷ್ಟ್ ಬೇಕ ಅಷ್ಟ್ ನೋಡಿ ಹಾಕೋರಿ. ಇದಾಗೇತಿ ಈಗ.
ಮಾವಿನಕಾಯಿ ಚಿತ್ರಾನ್ನ ಹೇಗ್ ಮಾಡ್ಕೊಳ್ಳೋದಂತ ನೋಡಿದ್ರಲ್ಲ, ನನ್ ರೆಸಿಪಿ ನಿಮಗ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ. ನಿಮ್ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡ್ರಿ, ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನನ್ನ ವಿಡಿಯೋ ನೋಡಿದ್ಕ ಧನ್ಯವಾದಗಳು.